ಅಪ್ಪ ನನಗೇನು ಸಂಸ್ಕಾರ ಕೊಡಬೇಕು, ಕಲಿಸ್ಬೇಕು, ಕಲಿಸಿದಾರ ಅಂತಂದಾರ. ಅದೇನಲ್ಲ.
ಯಾವ ಸಂಸ್ಕಾರ ಹೆಂಗೆ ಹೆಂಗೆ ಇರ್ತಾವ ಅನ್ನೋದು ಎಲ್ಲರಿಗೂ ರಾಜ್ಯದ ಜನರಿಗೆ ಗೊರ್ತದೆ. ನಮ್ಮ ಸಂಸ್ ಅದು ಚಿತ್ರದುರ್ಗದಾಗ ಹೇಳ್ಯಾರ, ಚಿತ್ರದುರ್ಗದಾಗೆ ಒಂದು ಸಂಸ್ಕಾರ ಆಗಿಬಿಟ್ಟೈತಿ.
ಹಾಂ ಹಾಂ
ಈಗ ಇನ್ನೊಂದು ಅಲ್ಲೇ ಸಂಸ್ಕಾರ ಅವ್ರ ಮನ್ಯಾಗ ಆಗೈತಿ ಅಟ್ಟೆ.
ಸರ್, ಈ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಪಟ್ಟು ಹಿಡಿದಿದ್ರು ಸರ್, ಏನು ಆಗ್ಲೇಬೇಕು?
ಸರ್, ನಾವೇನು ಪಟ್ಟು ಹಿಡೋದಿಲ್ಲ, ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ. ನಾವು ಎಲ್ಲಿ ಹೇಳಬೇಕು ಈಗಾಗಲೇ ಹೇಳಿದ್ದೀವಿ. ಮೂವತ್ತೆಂಟು ಜನ ನಾವು ಕೂಡಿದಾಗ ಹೇಳಿದ್ದೀವಿ. ಮುಂದಿನ ಕ್ರಮ ತಗೋದು ಹೈಕಮಾಂಡಿಗೆ ಅಧಿಕಾರ ಐತಿ. ಅವರು ಏನು ತಗೋತಾರೋ ಅದಕ್ಕೆ ನಾವು ಬದ್ದಿರ್ತೀವಿ. ನಾವು ಬಹಿರಂಗವಾಗಿ ಮಾತಾಡಬೇಡ ಅಂತ ಹೇಳ್ಯಾರ. ನಾವು ಬಹಿರಂಗವಾಗಿ ವಿಜಯೇಂದ್ರ ಏನು ತೆಗಿಯೋದಾಗಲಿ ಮುಂದುವರ್ಸೋದಾಗಲಿ ನಮ್ಮ ಕೈಯಾಗಿಲ್ಲ. ಅದು ಹೈಕಮಾಂಡ್ ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡೈತಿ, ಮುಂದೆ ಯೋಗ್ಯ ನಿರ್ಣಯ ತಗೋತಾರ ನಮ್ಗೆ ಅನ್ನಿಸ್ತದೆ.
ನಿಯೋಗ ಏನಾದ್ರು ಹೋಗ್ತೀರಾ ಸರ್?
ಏನೋ ನಾವು ನಾವೀಗ ಯಾವುದೂ ಅದಕ್ಕೆ ಟಚ್ ಮಾಡೇ ಇಲ್ರಿ. ಇವತ್ತಾದರೂ ನಾವು ಯಾವುದೂ ಭಿನ್ನ ಮತ ಬಗ್ಗೆ ಭಿನ್ನ ಮತನೇ ಅಲ್ಲ, ನಾವು ನಿಷ್ಠಾವಂತರು. ಯಾಕಂದ್ರೆ ನಾವು ಪಕ್ಷ ಉಳಿಸ್ಲಕ್ಕೆ ಬೆನ್ನತ್ತದವ್ರು. ನಾವು ನರೇಂದ್ರ ಮೋದಿಯವರು ಚುನಾವಣೆ ಒಳಗೆ ನೀವು ವಿರೋಧ ಮಾಡಿದವರು ನೀವೆಂಥ ಬಿ ಜೆ ಪಿಯವರು? ಕರ್ನಾಟಕದಲ್ಲಿ ನಾವೆಲ್ಲ ನರ ನಾನು ನಮ್ಮದು ರಮೇಶ್ ಜಿಗಜಿಣಗಿ ಭಾರಿ ಟಗ್ ಆಫ್ ವಾರ್ ಇತ್ತು. ನಾ ಅವಾಗ ನಾ ಹೇಳಿದೆ ನಮ್ಮ ಕಾರ್ಯಕರ್ತರಿಗೆ, ನೋಡಪ್ಪ ಇದು ರಮೇಶ್ ಜಿಗಜಿಣಗಿದು ಯತ್ನಾಳ ಚುನಾವಣೆ ಅಲ್ಲ, ನಮ್ಮ ದೇಶದ ಭವಿಷ್ಯ ಬರೀ ಚುನಾವಣೆ. ನರೇಂದ್ರ ಮೋದಿ ಆದ್ರೆ ನಾವೆಲ್ಲ ಉಳಿತೀವಿ, ನರೇಂದ್ರ ಮೋದಿ ಆಗದೇ ಇದ್ರೆ ನಮ್ಮ ದೇಶ ಏನಾಗ್ತೈತೆ, ಅದಕ್ಕೆ ನಾವೆಲ್ಲ ಕೂಡಿ ಮಾಡೋದು ಅಂತೇಳಿ ನಾವು ನಿರ್ಣಯ ಮಾಡಿ ಮಾಡ್ತೀವಿ. ಹಂಗೆ ಈ ದೇ ರಾಜ್ಯದಲ್ಲಿ ಯಾರು ಮೊನ್ನೆಯ ಲೋಕಸಭೆ ಚುನಾವಣೆಯಲ್ಲಿ ಪಕ್ಷದ್ರೋಹ ಕೆಲಸ ಮಾಡ್ಯಾರ, ಅವರು ಅವರ ತಾಯಿಗೇನೆ ದ್ರೋಹ ಮಾಡ್ದಂಗೆ, ಮತ್ತೊಂದೇನಿಲ್ಲ. ಯಾಕಂದ್ರೆ ದೇಶ ಉಳಿಬೇಕು, ಹಿಂದೂ ಧರ್ಮ ಉಳಿಬೇಕಂದ್ರೆ ನಮ್ಮ ಸ್ವಾರ್ಥ ಸ್ವಾಭಿಮಾನ ಬಿಡಬೇಕು. ನನಗೂ ಎಷ್ಟೋ ನೋವಿದ್ದು, ಅದನ್ನು ನಾವು ಯಾವ ವೇದಿಕೆಯಲ್ಲಿ ಯಾವಾಗ ಮಾಡಬೇಕು ಮಾಡಬೇಕು. ಲೋಕಸಭಾ ಚುನಾವಣೆಯಲ್ಲಿನೂ ನಾವು ನರೇಂದ್ರ ಮೋದಿಯವ್ರಿಗೆ ವಿರೋಧ ಮಾಡೋದಂದ್ರೆ ನಮ್ಮನ್ನು ನಾವೇ ವಿರೋಧ ಮಾಡ್ಕೊಂಡು, ಅದಕ್ಕೆ ಇಂಥ ಮಾಡಿದವರಿಂದ ನಾವು ಪಾಠ ಕಲಿಬೇಕಾಗಿಲ್ಲ.
ಈ ಪಕ್ಷದ್ರೋಹ ಮಾಡೋದ್
ಯಾರ ಕಡೆಯಿಂದ ಪಕ್ಷದಿಂದ ರೊಕ್ಕ ತಿಂದು ದ್ರೋಹ ಮಾಡಿ ಲೋಫರ್ ಕೆಲಸ ಮಾಡಿದವರು ಇಂದ ನಾವು ಏನು ಪಾಠ ಕಲಿಬೇಕಾಗಿಲ್ಲ.
ಅಲ್ಲ, ಅಂಥವ್ರ ಮೇಲೆ ಏನು ಕ್ರಮನೇ ಆಗಿಲ್ಲ ಸರ್. ರಾಜ್ಯಾಧ್ಯಕ್ಷರು ಅವ್ರನ್ನೇ ಜೊತೆಗೆ ಇಟ್ಕೊಂಡು ಓಡಾಡ್ತಿದ್ದಾರೆ.
ಹಾಂ, ಓಡಾಡ್ತ ಈಗ ನೋಡ್ರಿ, ಈಗಂತ್ರ ಅದನ್ನೆಲ್ಲ ಹೇಳಿವಿ. ಮೊನ್ನೆ ಸಿದ್ದೇಶಣ್ಣವ್ರು ಹೇಳ್ಯಾರ, ನಾವೆಲ್ಲ ಹೇಳೀವಿ. ಈಗ ನಾವು ನಮ್ಮ ಪಕ್ಷದ ಹಿರಿಯ ಮುಖಂಡರ ಮ್ಯಾಗ ಬಿಟ್ಟಿವಿ, ಅವ್ರದ್ದು ಏನು ರಿಯಾಕ್ಟ್ ಬ ರಿಯಾಕ್ಷನ್ ಮಾಡ್ತೈತೆ ನೋಡ್ತೀವಿ. ಅಲ್ಲಿಂದ ಮುಂದೆ ಏನು ಮಾಡಬೇಕು ಅನ್ನೋದು ಅವಾಗ ಚ ಈಗ ಈಗ ಏನೂ ಅದು ಸು ಸಮಯನೇ ಅಲ್ಲ. ಇನ್ನೂ ನಾವು ಇನ್ನೂ ಒಂದು ತಿಂಗಳು ಮ್ಯಾಗಿಂದ ಏನು ನಮ್ಗೆ ಡಿಸೆಂಬರ್ವರೆಗೆ ಏನು ಬರ್ತೈತೆ ಕಾದು ನೋಡ್ತೀವಿ ಅಷ್ಟೇ. ಡಿಸೆಂಬರ್ವರೆಗೆ ನಾವು ಪಕ್ಷದ ವಿರುದ್ಧ ಆಗಲಿ, ಈ ವಿಜೇಂದ್ರ ವಿರುದ್ಧ ಆಗಲಿ ನಾವು ಯಾವುದೇ ಹೇಳಿಕೆ ಕೊಡೋದು.
ಸರಿ.